ಶ್ರೀನಿವಾಸಪುರ ಬಲಿಜ ವಿಧ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮೂರನೇ ವರ್ಷದ ವಾರ್ಷಿಕೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಕ್ ವ್ಯಾಸಂಗದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶ್ರೀನಿವಾಸಪುರ ತಾಲ್ಲೂಕಿನ ಶ್ರೀಯೋಗಿ ನಾರಾಯಣ ಐಕ್ಯತಾ ಟ್ರಸ್ಟ್ ವತಿಯಿಂದ ಎಂಬತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯ ಶ್ರೀ ಮಾರುತಿ ಭವನದಲ್ಲಿ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶದ ಪಲಮನೇರ್ ತಾಲ್ಲೂಕು, ಕರ್ನಾಟಕ, ಆಂಧ್ರ, ತಮಿಳುನಾಡಿನ ಬಲಿಜ ಜನಾಂಗದ ಜನರಿಗೂ ಇತರೆ ಜನಾಂಗದವರಿಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಮೊದಲಿಗೆ ಪ್ರಾರ್ಥನೆ ಶ್ರೀಯುತ ಕಲಾಶಂಕರ್ ರವರಿಂದ, ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಾಸ್ತಾವಿಕ ಭಾಷಣ ಮಾಡಿದ ಶ್ರೀ ನವೀನ್ ಚಂದ್ರ, ಕೋಲಾರ ನಗರಸಭೆಯ ಆಯುಕ್ತರು, ನಮ್ಮ ತಂದೆ ಆಟೋ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರು ಆಶೀರ್ವಾದ ಪಡೆದು ನಾನು ಈಗ ಆಯುಕ್ತರಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮಕ್ಕಳ ಐಎಎಸ್ ಪರೀಕ್ಷೆ ತೇರ್ಗಡೆ ಆಗಿದ್ದಾನೆ, ಮತ್ತೊಬ್ಬ ಉನ್ನತ ಶಿಕ್ಷಣ ಪಡೆಯುತ್ತಿದ್ದಾನೆ. ನಂತರ ಮಾತನಾಡಿದ ಕೋಲಾರದ ಹಿರಿಯ ವಕೀಲರು ಶ್ರೀಯುತ ರವೀಂದ್ರರವರು, ಶಿಕ್ಷಣ ಪಡೆಯಲು ಅನೇಕ ಸವಾಲುಗಳು ನಾವು ಎದುರಿಸಿ ಬೇಕು. ನಾನು ಇಪ್ಪತ್ತೆರಡು ವರ್ಷಗಳ ಸೇವೆ ವಕೀಲ ವೃತ್ತಿ, ಆದರೆ ನಾನು ನಾಲ್ಕು ಭಾಷೆಗಳಲ್ಲಿ ಮಾತನಾಡುತ್ತೇನೆ. ಅನೇಕ ಜೀವನ ಚರಿತ್ರೆಯ ಪುಸ್ತಕಗಳನ್ನು ಬರೆದಿದ್ದೇನೆ. ನಾವು ಉನ್ನತ ಶಿಕ್ಷಣ ಪಡೆಯಬೇಕು, ನಮಗಾಗಿ ಅಲ್ಲ, ಸಮಾಜದಲ್ಲಿ ರೈತರು, ಬಡವರ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡುವ ಸಲುವಾಗಿ ಐಎಎಸ್ ಮತ್ತು ಕೆಎಸ್ ಪಡೆದು ಜನಸಾಮಾನ್ಯರ ಬದುಕು ಹಾಸನ ಮಾಡಲು. ಇವರ ನಂತರ ಮಾತನಾಡಿದ ಆಂಧ್ರ ಪ್ರದೇಶದ ಪಲಮನೇರ್ ಜನಸೇನಾ ನಾಯಕಿ ಭವ್ಯ ಅಕುಲ ಡಾಕ್ಟರ್ ಗಜೇಂದ್ರ ರವರು ಮಾತನಾಡಿ, ಬಲಿಜ ಸಮುದಾಯದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೆಯುತ್ತಿದ್ದು, ನೀವು ಈ ಸಮಾಜದಲ್ಲಿ ಉನ್ನತ ಶಿಕ್ಷಣ ಪಡೆಯಬೇಕಾದರೆ ಕಷ್ಟಪಟ್ಟು ಓದಬೇಕು. ನಿಮ್ಮ ತಂದೆ ತಾಯಿ ಇವರ ಕೀರ್ತಿ ತರಬೇಕು. ಮೂರು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಹಮ್ಮಿಕೊಂಡಿದ್ದ, ಇದಕ್ಕೆ ನನ್ನ ಸಹಕಾರ ಎಂದೆಂದಿಗೂ ನಿಮಗೆ ನೀಡಲು ಸಿದ್ಧನಿದ್ದೇನೆ. ಶ್ರೀನಿವಾಸಪುರ ತಾಲ್ಲೂಕಿನ ರೋಣೂರು ಗ್ರಾಮದ ವಾಸಿಗಳು, ಈಗ ಬೆಂಗಳೂರಿನ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ವಾಸಿಗಳಾದ ಆರ್ ವಿ ದೇವರಾಜರವರ ಧರ್ಮಪತ್ನಿ ಶ್ರೀಮತಿ ಮಮತಾರವರು ಮಾತನಾಡಿ, ಬಲಿಜ ಜನಾಂಗದವರು ಐಕ್ಯತಾ ಮನೋಭಾವ ಬೆಳೆಸಿಕೊಳ್ಳಬೇಕು. ಶಿಕ್ಷಣ, ರಾಜಕೀಯ ಕ್ಷೇತ್ರದಲ್ಲಿ ಬೆಳೆ ಬೆಳೆದು ಜನಾಂಗದ ಸಮಸ್ಯೆಗಳು ಬಂದಾಗ ಸರಿಪಡಿಸಬೇಕು. ಈ ಸಂದರ್ಭದಲ್ಲಿ ಕೆ ಟಿ ರಾಜಕುಮಾರ್ ಕೆ ಆರ್ ಪುರ, ಬಲಿಜ ಜನಾಂಗದ ಯುವ ಮುಖಂಡ ನಾಯ್ಡು ಲಾಲ್, ಪುಂಗನೂರು, ಕೊಡುಗೆಯು ಜಿಲ್ಲೆಯ ಶಿಳ್ಳೆ ಗಾಯನದಲ್ಲಿ ಹೆಸರು ಪಡೆದಂತ ಲೋಕೇಶ್, ಕೊಚ್ಚೆರುವು ಗ್ರಾಮ, ದಳಸನೂರು ಪಂಚಾಯಿತಿ ಉಪಾಧ್ಯಕ್ಷರು ಶ್ರೀಮತಿ ಉಮಾದೇವಿ, ಹೊಂದಲಿ ಶ್ರೀನಿವಾಸ್, ನಿವೃತ್ತಿ ಎಂಎಸ್ಐ ಕೃಷ್ಣಪ್ಪ, ಸುಶೀಲಾ ಡಾಕ್ಟರ್ ಗೋವಿಂದಪ್ಪ, ಪುರಸಭಾ ನಾಮನಿರ್ದೇಶನ ಸದಸ್ಯರು ಹೇಮಂತ್, ನಿವೃತ್ತಿ ಮುಖ್ಯ ಶಿಕ್ಷಕರು ವೆಂಕಟರಮಣಪ್ಪ, ನೆತ್ತೊಳ್ಳ ಪ್ರಸಾದ್, ಐಕ್ಯತಾ ಟ್ರಸ್ಟ್ ಅಧ್ಯಕ್ಷ ಎನ್ ಮುರಳಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ.
ನಮ್ಮ ಸ್ನೇಹಿತರು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸುಮಾರು ಮೂರನೇ ವರ್ಷ ಇರಬೇಕು. ನನ್ನನ್ನು ನಾನಿಲ್ಲೇ ಮುನ್ಸಿಪಲ್ ಇದರಲ್ಲಿ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೆ. ಒಂದು ಹದಿನೈದು ದಿವಸದ ಹಿಂದೆ ಕೋಲಾರ ಮುನ್ಸಿಪಲ್ ಕಮಿಷನರ್ ಆಗಿ ಹಾಕಿದ್ದಾರೆ, ಟ್ರಾನ್ಸ್ಫರ್ ಆಗಿದೆ, ಅಲ್ಲಿ ಹೋಗಿದ್ದೀನಿ. ಏನಪ್ಪ ಅಂದರೆ, ಈ ಒಂದು ಕ- ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಬೇರೆ ಬೇರೆ ಜಾತಿ ಜನಾಂಗಗಳಲ್ಲಿ ಬಹಳಷ್ಟು ನಡೀತದೆ. ಅದರಲ್ಲೂ ನಾವು ತಾತಯ್ಯನವರ ಆಶೀರ್ವಾದದಿಂದ ಏನು ಬಲಿಜಿಗರಾಗಿ ಹುಟ್ಟಿ ನಮ್ಮ ಮಕ್ಕಳನ್ನ ಒಂದು ಎತ್ತರದ ಸ್ಥಾನದಲ್ಲಿ ನೋಡಬೇಕು ಅಂತ ಆಸೆ ಪಡುವಂತ.